ಫ್ರೆಂಡ್ಸ್, ನಾವೀಗ ಗಿಣ್ಣು ಗಿಣ್ಣಾಲು ಮಾಡ್ತಾ ಇದ್ದೀನಿ. ಗಿಣ್ಣು ಮಾಡೋದು ಯಾವ ರೀತಿ ಅಂತ ನಾವು ಮಾಡೋ ವಿಧಾನ ಎಲ್ಲ ಚಿಕ್ಕದೊಂದು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಗಿಣ್ಣು ಮಾಡೋದಕ್ಕೆ ಏನೇನು ಪದಾರ್ಥ ಬೇಕು ಅಂತ ಎಲ್ಲ ತೋರಿಸ್ತೀನಿ, ಹೇಳ್ತೀನಿ. ಮತ್ತು ಕೊಬ್ಬರಿ ಕೊಬ್ಬರಿ ತುರಿನ ಒಂದು ಸ್ವಲ್ಪ ತಗೊಂಡಿದ್ದೀನಿ, ಮಿಕ್ಸಿಯಲ್ಲಿ ಪೌಡ್ರು ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಏಲಕ್ಕಿ ಪೌಡ್ರು ತೊಗೊಂಡಿದ್ದೀನಿ, ರವೆ, ಚಿರೋಟಿ ರವೆ ಹುರಿದು ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಬೆಲ್ಲ ಕ ಕರಗಿಸಿ ಹಾಕ್ತಾಯಿದ್ದೀನಿ. ಹಾಲು, ಗಿಣ್ಣಾಲು ಊರಿಂದ ತಂದಿದ್ದರು ನಮ್ಮ ಅಳಿಯವರು. ಸರಿ, ಗಿಣ್ಣಾಲು ಗಿಣ್ಣು ಮಾಡೋದು ಯಾವ ರೀತಿ ಅಂತ ನಿಮಗೂ ತೋರಿಸ್ತಾ ಇದ್ದೀನಿ. ಕೊಬ್ಬರಿ ಎಲ್ಲ ಮಿಕ್ಸಿಗೆ ಮಿಕ್ಸಿಗೆ ಹಾಕ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಕಾಯಿ ತುರಿ ಹಾಕಿದರೂ ಚೆನ್ನಾಗಿರುತ್ತೆ. ಸರಿ, ನೀವು ಮಾಡೋಣ ಬನ್ನಿ. ಅವಲಕ್ಕಿನ ಒಂದು ಸ್ವಲ್ಪ ತಗೊಂಡಿದ್ದೀನಿ, ಒಂದು ಎರಡು ಸರಿ ತೊಳೆದು ಇಟ್ಕೊಂಡಿದ್ದೀನಿ. ನೆನೆಸಿಡೋದೇನು ಬೇಕಿಲ್ಲ, ಸ್ವಲ್ಪ ತೊಳೆದ್ಬಿಟ್ಟು ಹಾಕಬೇಕು. ಮತ್ತು ದ್ರಾಕ್ಷಿ ಗೋಡಂಬಿ ಸ್ವಲ್ಪ ತಗೊಂಡಿದ್ದೀನಿ, ತುಪ್ಪದಲ್ಲಿ ಫ್ರೈ ಮಾಡಿ ಹಾಕ್ತೀನಿ. ಕೊಬ್ಬರಿ, ರವೆ, ಏಲಕ್ಕಿ ಪೌಡ್ರು, ಬೆಲ್ಲ ಕರಗ್ಸೋಕೆ ಇಟ್ಟಿದ್ದೀನಿ. ಸರಿ, ಹಾಲು ಕಾಯೋಕೆ ಇಟ್ಟಿದ್ದೀನಿ. ಇದು ಹಾಲು ಚೆನ್ನಾಗಿ ಹಸಿ ಹಾಲು ಚೆನ್ನಾಗಿ ಕಾಯಬೇಕು, ಒಂದು ಸುಮಾರು ಒಂದು ಏಳೆಂಟು ನಿಮಿಷ ಹತ್ತು ನಿಮಿಷ ಕಾಯಬೇಕು. ಅದು ಚೆನ್ನಾಗಿ ಕುದಿಬೇಕು, ಹಸಿ ವಾಸನೆ ಎಲ್ಲ ಹೋಗಬೇಕು. ಅದಕ್ಕೋಸ್ಕರ ಕಾಯೋದಕ್ಕೆ ಇಟ್ಟಿದ್ದೀನಿ. ಗಿಣ್ಣಾಲು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ರವೆ ಹಾಕ್ಬಿಟ್ಟು ಮಾಡ್ತಾರೆ, ಮತ್ತು ಅವಲಕ್ಕಿ ಹಾಕ್ಬಿಟ್ಟು ಮಾಡ್ತಾರೆ, ಕಡಲೆ ಬೀಜ ಹಾಕಿ ಹುರಿದು ಹಾಕಿ ಮಾಡ್ತಾರೆ, ಹುರ್ಗಡ್ಲೆ ಹಾಕಿ ಮಾಡ್ತಾರೆ. ಸರಿ, ಅಕ್ಕಿ ಹಾಕ್ಬಿಟ್ಟು ಗಿಣ್ಣು ಮಾಡ್ತಾರೆ. ಒಬ್ಬ ಒಂದೊಂದು ಊರ ಕಡೆ ಒಬ್ಬೊಬ್ಬರು ಒಂದೊಂದು ಥರ ಮಾಡಿ ತೋರಿಸ್ತಾರೆ. ಸರಿ, ನಾವು ಈ ರೀತಿಯೇ ಮಾಡೋದು ಯಾವಾಗ್ಲೂ. ನಮ್ಮ ಅತ್ತೆಯವರು ಮತ್ತು ನಮ್ಮ ತಾಯಿಯವರು ಎಲ್ಲನ ಅವಲಕ್ಕಿ ಹಾಕ್ಬಿಟ್ಟು ರವೆ ಹಾಕಿ ಮಾಡೋರು. ಅದೇ ರೀತಿ ಪುರಿ ಪುರಿ ಇರುತ್ತಲ್ಲ, ಬುರ್ಗು ಅಂತೀವಲ್ಲ, ಬುರ್ಗುನೂ ಹಾಕ್ಬಿಟ್ಟು ಮಾಡ್ತಾರೆ. ಸರಿ, ನಾವು ಒಂದೊಂದು ಸರಿ ಒಂದೊಂದು ಥರ ಮಾಡ್ತೀವಿ, ಒಂದೊಂದು ಒಂದೊಂದು ಸರಿ ಒಂದೊಂದು ಥರ ಟೇಸ್ಟ್ ಇರುತ್ತೆ ಅಂತ ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಯಾವ ರೀತಿ ಇರು ಬರುತ್ತೆ ಟೇಸ್ಟು ಅಂತ ನೋಡಿ ಹೇಳಿ ಹೇಳಿ ನೀವೇ. ಬೆಲ್ಲ ಕರಗ್ಸೋಕ್ಕಿಟ್ಟಿದ್ದೀನಿ, ಅದು ಚೆನ್ನಾಗಿ ಪಾಕ ಬರೋದೇನು ಬೇಕಿಲ್ಲ, ಸ್ವಲ್ಪ ಕರಗಿಸ್ಕೊಂಡು ಸೋಸ್ಕೊಂಡು ಬಿಟ್ಟರೆ ಅದರಲ್ಲಿ ಗಲೀಜೆಲ್ಲ ಇರುತ್ತೆ ಅಂತ ಸೋಸ್ಕೋಬೇಕು. ಸರಿ, ಇದು ಕಾಯೋದಕ್ಕಿಟ್ಟಿದ್ದೀನಿ ಗಿಣ್ಣು, ಗಿಣ್ಣಾಲು ದೊಡ್ಡ ಗ್ಲಾಸಲ್ಲಿ ಒಂದೂವರೆ ಗ್ಲಾಸಷ್ಟು ಇದೆ.
ಇದರಲ್ಲಿ ಅರ್ಧ ಹಾಲು ತೆಗೆದ್ಬಿಟ್ಟು ನನ್ನ ಮಗಳು ಇಡ್ಲಿ ಥರ ಮಾಡ್ತೀನಿ ಅಂತ ಮಾಡಿದರು. ಅದು ರೆಸಿಪಿ ಏನು ವಿಡಿಯೋ ಮಾಡಲಿಲ್ಲ. ನಮ್ಮ ಮಗಳು ಒಂಥರ ಟೇಸ್ಟಾಗಿ ಮಾಡಿದರು. ನಾನೊಂದು ಸ್ವಲ್ಪ ಮಾಡ್ತೀನಿ ಅಂತ ವಿಡಿಯೋ ಮಾಡಬೇಕಂತ ನಾನೊಂದು ಸ್ವಲ್ಪ ಮಾಡ್ತಾಯಿದ್ದೀನಿ. ರವೆ ಹಾಕ್ತಾಯಿದ್ದೀನಿ. ತಿರು ತಿರುವುತ್ತಾ ಹಾಕಬೇಕು ರವೆನೇ, ಇಲ್ಲಾಂದರೆ ಗಂಟಾಗುತ್ತೆ. ಬೆಲ್ಲ ಲಾಸ್ಟಿಗೆ ಹಾಕಬೇಕು. ರವೆ ಎಲ್ಲ ರವೆ ಎಲ್ಲ ಬೇಯ್ ಬೆಂದ ಮೇಲೆ ರವೆ ಎಲ್ಲ ಚೆನ್ನಾಗಿ ಬೆಂದ ಮೇಲೆ ಬೆಲ್ಲ ಹಾಕಬೇಕು. ಸರಿ, ಇದು ಸ ಒಂದೆರಡು ನಿಮಿಷ ಬೇಯಬೇಕು. ಆಮೇಲೆ ಅವಲಕ್ಕಿ ಹಾಕ್ತೀನಿ. ಅವಲಕ್ಕಿ ಹಾಕ್ತಾಯಿದ್ದೀನಿ. ಅವಲಕ್ಕಿ ತೊಳೆದಿದ್ದೆ, ಇದನ್ನೊಂದು ಎರಡು ಸರಿ ಇದನ್ನು ಅವಲಕ್ಕಿ ಹಾಕ್ತಾಯಿದ್ದೀನಿ. ಇದು ಎಲ್ಲ ಒಂದು ಸ್ವಲ್ಪ ಬೇಯಿ ಬೆಂದ ಮೇಲೆ ಬೆಲ್ಲ ಹಾಕ್ತೀನಿ ಲಾಸ್ಟಿಗೆ. ಇದು ಹಾಕ್ತಾಯಿದ್ದೆ ತೆಂಗಿನಕಾಯಿ ತೆಂಗಿನಕಾಯಿ ತುರಿ ಮಿಕ್ಸಿಗೆ ಹಾಕ್ಕೊಂಡಿದ್ದೆ, ಇದು ಹಾಕ್ತಾಯಿದ್ದೀನಿ. ಇದು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಲಾಸ್ಟಿಗೆ ಬೆಲ್ಲ ಹಾಕಬೇಕು. ಈಗ ಬೆಲ್ಲ ಹಾಕ್ತಾಯಿದ್ದೀನಿ. ಎಲ್ಲ ಕರಗಿದೆ ಬೆಲ್ಲ, ಕ್ಲೀನಾಗಿರೋ ಬೆಲ್ಲನೇ ಎಲ್ಲ, ಇದರಲ್ಲೇನು ಗಲೀಜಿಲ್ಲ. ಸರಿ, ಹಾಗೆ ಹಾಕ್ತಾಯಿದ್ದೀನಿ. ಆರ್ಗ್ಯಾನಿಕ್ ಬೆಲ್ಲ ಇದು ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿದ್ದೀನಿ ಬಾಣಲಿಗೆ. ತುಪ್ಪಕ್ಕಾದ್ಮೇಲೆ ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಎಲ್ಲ ಫ್ರೈ ಮಾಡಿ ಇದಕ್ಕೆ ಗಿಣ್ಣಿಗೆ ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಗರಿಗರಿಯಾಗಿ. ದ್ರಾಕ್ಷಿ ಗೋಡಂಬಿ ಒಂದೊಂದಿದ್ದರೆ ಟೇಸ್ಟಿಯಾಗಿರುತ್ತೆ. ದ್ರಾಕ್ಷಿ ಗೋಡಂಬಿ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡಿ ಹಾಕಿದರೆ ಟೇಸ್ಟಿಯಾಗಿರುತ್ತೆ ಗಿಣ್ಣು ಗಿಣ್ಣು. ಅದಕ್ಕೋಸ್ಕರ ಫ್ರೈ ಮಾಡಿ ಹಾಕ್ತಾಯಿದ್ದೀನಿ ತುಪ್ಪದಲ್ಲಿ.
ಎಲ್ಲ ಮಿಕ್ಸ್ ಮಾಡಿದರೆ ಚೆನ್ನಾಗಿ ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ಆರಿದ ಮೇಲೆ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಬೆಳಗ್ಗೆ ತಿಂದ್ರೂ ತುಂಬ ಚೆನ್ನಾಗಿರುತ್ತೆ. ಏಲಕ್ಕಿ ಪುಡಿ ಸ ಒಂದು ಸ್ಪೂನ್ ಸಕ್ಕರೆ ಹಾಕಿ ಏಲಕ್ಕಿ ಪೌಡ್ರು ಮಾಡಿ ಇಟ್ಕೊಂಡಿದ್ದೆ, ಇದು ಹಾಕ್ತಾಯಿದ್ದೀನಿ ಏಲಕ್ಕಿ ಪುಡಿನ. ಎಲ್ಲ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಟೇಸ್ಟ್ ಮಾಡಿದರೆ ಚೆನ್ನಾಗಿರುತ್ತೆ. ಸರ್ವ್ ಮಾಡಿದ್ದೀನಿ ತಟ್ಟೆಯಲ್ಲಿ, ಗಿಣ್ಣು ಮಾಡಿದ್ದೀನಿ, ಟೇಸ್ಟಿಯಾಗಿ ಚೆನ್ನಾಗಿದೆ. ನೀವು ಇದೇ ರೀತಿ ಒಂದು ಸರಿ ಟ್ರೈ ಮಾಡಿ. ಅದೇ ರೀತಿ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ. ಸಬ್ಸ್ಕ್ರೈಬ್ ಮಾಡಿದರೆ ನಾವು ಹಾಕುವ ಪ್ರತಿಯೊಂದು ವಿಡಿಯೋನೂ ನಿಮಗೆ ನೇರವಾಗಿ ಬಂದು ತಲುಪ್ತವೆ. ಸರಿ, thank you.